ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಪಾಕಿಸ್ತಾನದಲ್ಲಿ ಮತ್ತೊಂದು ಧಮಾಕ ನಡೆದಿದೆ. ಮೊನ್ನೆ ಅಷ್ಟೇ ಅಲ್ಲಿನ ಗ್ವದಾರ್ ಬಂದರಿಗೆ ನುಗ್ಗಿ ವಿಧ್ವಂಸ ಸೃಷ್ಟಿ ಮಾಡಿದ್ದ ಬಲೂಚ್ ಲಿಬರೇಷನ್ ಆರ್ಮಿ ಈಗ ಪಾಕಿಸ್ತಾನದ ಎರಡನೇ ಅತಿದೊಡ್ಡ ನೌಕಾನೆಲೆಗೆ ನುಗ್ಗಿದೆ. ಅಲ್ಲಿ ಭಯಾನಕ ಸ್ಫೋಟಗಳು ಹಾಗೂ ಗುಂಡಿನ ಚಕಮಕಿ ನಡೆದಿದ್ದು ಆರು ಮಂದಿ ಉಗ್ರರನ್ನ ನಾವು ಹೊಡೆದುಕೊಂಡಿದ್ದೀವಿ ಅಂತ ಪಾಕಿಸ್ತಾನ ಹೇಳಿಕೊಂಡ್ರೆ, ಅಲ್ಲಿನ ಮಾಧ್ಯಮಗಳಿಗೆ ಇಮೇಲ್ ಹಾಗೂ ಆಡಿಯೋ ಕ್ಲಿಪ್ಗಳನ್ನು ಬಿಡುಗಡೆ ಮಾಡಿರುವ ಬಲೂಚ್ ಲಿಬರೇಷನ್ ಆರ್ಮಿ, ನಾವು ಪಾಕಿಸ್ತಾನದ ನೌಕಾನೆಲೆಯೊಳಗೆ ನುಗ್ಗಿ ಹನ್ನೆರಡಕ್ಕೂ ಹೆಚ್ಚು ಸೈನಿಕರನ್ನ ಹೊಡೆದುಕೊಂಡಿದ್ದೀವಿ, ಹಾಗೆ ಅಪಾರ ಪ್ರಮಾಣದ ನಷ್ಟವನ್ನು ಉಂಟು ಮಾಡಿದ್ದೀವಿ, ಪಾಕಿಸ್ತಾನಿ ಸೇನಾ ವಾಹನಗಳನ್ನು ಕೂಡ ಉಡೀಸ್ ಮಾಡಿದೀವಿ ಅಂತ ಹೇಳ್ಕೊಂಡಿದೆ. ಈ ತಿಂಗಳಲ್ಲಿ ಪಾಕಿಸ್ತಾನದಲ್ಲಿ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಮಾಡ್ತಾ ಇರೋ ಎರಡನೇ ಅತಿ ದೊಡ್ಡ ದಾಳಿ ಇದು. ಹಾಗಾದ್ರೆ ಪಾಕಿಸ್ತಾನದ ಸೈನ್ಯಕ್ಕೆ ನಕ್ಷತ್ರಗಳನ್ನು ತೋರಿಸ್ತಾ ಇರೋ ಈ ಲಿಬರೇಷನ್ ಆರ್ಮಿ ಯಾವುದು, ಅವರು ಅಲ್ಲಿನ ನೌಕಾನೆಲೆಯ ಮೇಲೆ ದಾಳಿ ಮಾಡಿದ್ದು ಹೇಗೆ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಮೊನ್ನೆ ಅಷ್ಟೇ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿನ china ಫಂಡಿಂಗ್ ಮಾಡ್ತಾ ಇರೋ ಗ್ವದಾರ್ ಬಂದರಿನ ಮೇಲೆ ಬಲೂಚ್ ಲಿಬರೇಷನ್ ಆರ್ಮಿಯ ಮಜೀದ್ ಬ್ರಿಗೇಡ್ ದಾಳಿ ಮಾಡ್ತು. ಆ ದಾಳಿಲಿ ಎಷ್ಟು ಸೈನಿಕರು ನೆಲ ಕುರುಳಿದ್ರು ಅನ್ನೋ ಮಾಹಿತಿಯನ್ನ ಪಾಕಿಸ್ತಾನ ಬಹಿರಂಗಪಡಿಸೋದಕ್ಕೆ ಹೋಗಲಿಲ್ಲ. ಆದರೆ ಮಜೀದ್ ಬ್ರಿಗೇಡ್ ಮಾತ್ರ ಪಾಕಿಸ್ತಾನಕ್ಕೆ ಭಾರಿ ನಷ್ಟ ಉಂಟು ಮಾಡಿದ್ದಾಗಿ ಹೇಳ್ಕೊಳ್ತು. ಅಲ್ಲಿ ಅಕ್ಕಪಕ್ಕದವರು ಮತ್ತು ಸ್ಫೋಟದ ಸದ್ದು ಕೇಳಿಸಿಕೊಂಡವರ ಪ್ರಕಾರ ಆ ದಾಳಿಯಲ್ಲಿ ಗ್ವದಾರ್ ಬಂದರಲ್ಲಿ ಸಾಕಷ್ಟು ನಷ್ಟ ಉಂಟಾಗಿದೆ ಅಂತ ಹೇಳಲಾಯಿತು. ಈ ಗ್ವದಾರ್ ಬಂದರು ಪಾಕಿಸ್ತಾನಕ್ಕೆ ಯಾಕೆ ತುಂಬಾ ಮುಖ್ಯ ಆಗುತ್ತೆ ಅಂದ್ರೆ, ಇದಕ್ಕೆ china ಫಂಡ್ ಮಾಡ್ತಾ ಇದೆ. ಈ ಗ್ವದಾರ್ ಬಂದರಿನ ಕಾರಣಕ್ಕೆ china ಪಾಕಿಸ್ತಾನದ ಜೊತೆ cepc ಅಂದ್ರೆ china ಪಾಕ್ ಎಕನಾಮಿಕ್ ಕಾರಿಡಾರ್ ಒಪ್ಪಂದವನ್ನು ಮಾಡಿಕೊಂಡು ಅದಕ್ಕಾಗಿ ಸುಮಾರು ಅರವತ್ತು ಬಿಲಿಯನ್ ಡಾಲರ್ಗೂ ಹೆಚ್ಚು ಹಣವನ್ನ ಅಲ್ಲಿ ಹೂಡಿಕೆ ಮಾಡೋದಕ್ಕೆ ಮುಂದಾಗಿದೆ. ಈ ಬಂದರು ಚೈನಾಗೆ ಮಧ್ಯಪ್ರಾಚ್ಯ ಹಾಗೂ ಯುರೋಪ್ ಜೊತೆಗಿನ ವ್ಯಾಪಾರ ವೃದ್ಧಿಗೆ ನೆರವನ್ನು ಕೊಡುತ್ತೆ. ಹಾಗೆ ಶಿನ್ಜಿಯಾಂಗ್ನಿಂದ ಆಕ್ರಮಿತ ಕಾಶ್ಮೀರದ ಮೂಲಕ ಬಲೂಚಿಸ್ತಾನಕ್ಕೆ ಮತ್ತು ಗ್ವದಾರ್ ಬಂದರಿಗೆ ಬರುವ ಹೆದ್ದಾರಿ ಏನಿದೆ, ಇದು ಮುಂದಿನ ದಿನಗಳಲ್ಲಿ ಚೈನಾದ ತೈಲ ಹಡಗುಗಳು ಹಿಂದೂ ಮಹಾಸಾಗರದ ಮಾರ್ಗಕ್ಕೆ ಪರ್ಯಾಯವಾಗಿ ಗ್ವದಾರ್ ಮೂಲಕ ಚೈನಾಗೆ ನೇರವಾಗಿ ಸಂಪರ್ಕವನ್ನು ಕಲ್ಪಿಸಿಕೊಡುತ್ತವೆ. ಹಾಗೆ ಭಾರತವನ್ನು ಸುತ್ತುವರಿಯೋದಕ್ಕೆ ಕೂಡ ಈ ಬಂದರು ಪಾಕಿಸ್ತಾನಕ್ಕೆ ಸಹಾಯ ಮಾಡುತ್ತೆ. ಇದು ಸ್ಟ್ರಾಟಜಿಕ್ ಆಗಿ ಚೈನಾಗೆ ತುಂಬಾ ಅನುಕೂಲಗಳನ್ನು ಮಾಡಿಕೊಡುತ್ತೆ ಮತ್ತು ಆಯಕಟ್ಟಿನ ಜಾಗದಲ್ಲಿದೆ ಅನ್ನೋ ಕಾರಣಕ್ಕೇನೆ ಗ್ವದಾರ್ ಬಂದರಿನಿಂದ ಕೂಗಳತೆಯ ದೂರದಲ್ಲಿ iran ನ ಚಾಬಹಾರ್ ಬಂದರನ್ನ ಭಾರತ ಅಭಿವೃದ್ಧಿ ಪಡಿಸ್ತಾ ಆ ಬಂದರನ್ನ ತನ್ನ ಕೈಯಲ್ಲಿ ಇಟ್ಕೊಂಡಿರೋದು. ಇನ್ನು ಈ ಗ್ವದಾರ್ ಬಂದರಿನ ಸಮಸ್ಯೆ ಏನು ಅಂದ್ರೆ, ಇದು ಆರಂಭವಾದ ದಿನದಿಂದ ಕೂಡ ಏನಾದರೂ ಒಂದು ಸಮಸ್ಯೆಗೆ ತುತ್ತಾಗ್ತಲೇ ಬರ್ತಾ ಇದೆ. china ಇಲ್ಲಿಗೆ ಬರೋದು ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಗೆ ಹಾಗೂ ಇನ್ನಿತರ ಬಲೂಚ್ ಹೋರಾಟಗಾರರಿಗೆ ಸುತ್ತರಾಮ್ ಇಷ್ಟ ಇಲ್ಲ. china ಹಾಗೂ ಪಾಕಿಸ್ತಾನಗಳು ಸೇರಿ ತಮ್ಮ ನೈಸರ್ಗಿಕ ಸಂಪತ್ತನ್ನ ದೋಚುತ್ತಾ ಇವೆ. ಇದರಿಂದ ಬಲೂಚಿಗರಿಗೆ ಯಾವ ಲಾಭನೂ ಆಗ್ತಾ ಇಲ್ಲ ಅನ್ನೋ ಸಿಟ್ಟು ಅವರದ್ದು. ಹೀಗಾಗಿ ಸ್ವತಂತ್ರ ಬಲೂಚಿಸ್ತಾನಕ್ಕಾಗಿ ಹೋರಾಟ ನಡೆಸ್ತಾ ಇರೋ ಪಡೆಗಳು ಇಲ್ಲಿ ನಿರಂತರವಾಗಿ ಚೈನಾದ ಹೂಡಿಕೆಗಳು ಮತ್ತು ಪಾಕಿಸ್ತಾನದ ಸೇನೆ ಹಾಗೂ ಪೊಲೀಸರ ಮೇಲೆ ದಾಳಿಗಳನ್ನು ಮಾಡ್ತಾ ಇರುತ್ತವೆ. ಅದೇ ಥರದ ದಾಳಿ ಮೊನ್ನೆ ಗ್ವದಾರ್ ಬಂದರಿನ ಮೇಲೆ ಕೂಡ ಆಯಿತು. ಅದರಿಂದ ಪಾಕಿಸ್ತಾನ ಏನು ಚೇತರಿಸ್ಕೊಂಡಿಲ್ಲ.
ಆಗಲೇ ಬಲೂಚಿಸ್ತಾನದಲ್ಲಿನ ಪಾಕಿಸ್ತಾನದ ಎರಡನೇ ಅತಿದೊಡ್ಡ ನೌಕಾನೆಲೆಯ ಮೇಲೆ ಪ್ರತ್ಯೇಕತಾವಾದಿಗಳ ದಾಳಿ ನಡೆದಿದೆ. ಈ ದಾಳಿಯನ್ನು ನಾವು ಹಿಮ್ಮೆಟ್ಟಿಸಿದೀವಿ, ಆರು ಮಂದಿ ಉಗ್ರರನ್ನ ಹೊಡೆದು ಕೆಡವಿದೀವಿ ಅಂತ ಪಾಕಿಸ್ತಾನ ಹೇಳ್ಕೊಳ್ತಾ ಇದ್ರೆ ಅವರೇನ್ರಿ ನಮ್ಮನ್ನು ಹೊಡೆಯೋದು, ನಾವೇ ಒಂದು ಡಜನ್ ಸೈನಿಕರನ್ನಲ್ಲಿ ಕೆಡವಿ ಬಂದಿದ್ದೀವಿ ಅಂತ ಬಲೂಚ್ ಬಂಡುಕೋರರು ಹೇಳ್ಕೊಳ್ತಾ ಇದ್ದಾರೆ. ಸೋಮವಾರ ರಾತ್ರಿ ಸುಮಾರು ಹತ್ತುವರೆಗೆ ಬಂದೂಕುಧಾರಿಗಳ ಪಡೆ ಬಲೂಚಿಸ್ತಾನದ ತರ್ಬತ್ನಲ್ಲಿನ ಪಿ ಎನ್ ಎಸ್ ಸಿದ್ದಿಕಿ ನೌಕಾನೆಲೆಯ ಏರ್ ಸ್ಟೇಷನ್ಗೆ ನುಗ್ಗಿದೆ. ಅಲ್ಲಿ ಭದ್ರತಾ ಪಡೆಗಳು ಹಾಗೂ ಪ್ರತ್ಯೇಕತಾವಾದಿಗಳ ನಡುವೆ ಒಂದು ಸಣ್ಣ ಗುಂಡಿನ ಚಕಮಕಿ ಶುರುವಾಗಿದೆ. ಬಂದೂಕುಧಾರಿಗಳು ಮೂರು ಕಡೆಯಿಂದ ಏರ್ ಸ್ಟೇಷನ್ಗೆ ಮುತ್ತಿಗೆ ಹಾಕಿದ್ರು ಅಂತ ಬಲೂಚಿಸ್ತಾನದ ಪೊಲೀಸ್ ಅಧಿಕಾರಿಗಳ ಮಾಹಿತಿಯನ್ನು ಉಲ್ಲೇಖಿಸಿ ಪಾಕಿಸ್ತಾನದ ಡಾನ್ ಪತ್ರಿಕೆ ವರದಿ ಮಾಡಿದೆ. ಅಲ್ಲಿ ಪ್ರತ್ಯೇಕತಾವಾದಿಗಳು ಗ್ರನೇಡ್ ಹಾಗೂ ಬಂದೂಕುಗಳನ್ನು ಬಳಸಿದ್ದಾರೆ. ಭಯಾನಕ ಪ್ರಮಾಣದಲ್ಲಿ ಬಾಂಬ್ ಸ್ಫೋಟದ ಸದ್ದು ಕೇಳಿ ಬಂದಿದೆ. ಒಂದಷ್ಟು ಗಂಟೆಗಳ ಕಾಲ ನಿರಂತರವಾಗಿ ಬಂದೂಕಿನ ಶಬ್ದ ಕೇಳಿ ಬರ್ತಲೇ ಇತ್ತು ಅಂತ ಅಲ್ಲಿನ ಜನ ಹೇಳ್ತಾ ಇದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಆರು ಮಂದಿ ಉಗ್ರರನ್ನ ಹೊಡೆದು ಕೆಡವಿದ್ದೀವಿ, ಅವರಿಗೆ ಒಳಗೆ ಬರೋದಕ್ಕೆ ನಾವು ಅವಕಾಶವನ್ನೇ ಕೊಡಲಿಲ್ಲ, ಕಾಂಪೌಂಡ್ನ ಹೊರಗೆ ಅಷ್ಟೂ ಜನರನ್ನ ನ್ಯೂಟ್ರಲೈಸ್ ಮಾಡಲಾಯಿತು, ಏರ್ ಸ್ಟೇಷನ್ಗೆ ಯಾವ ಅಪಾಯವೂ ಆಗಿಲ್ಲ ಅಂತ ಪಾಕಿಸ್ತಾನದ ಸೈನ್ಯ ಹೇಳ್ಕೊಳ್ತಾ ಇದೆ. ಆದರೆ ಅಲ್ಲಿ ಎಕ್ಸ್ ಖಾತೆಗಳಲ್ಲಿ ಹಂಚಿಕೊಂಡಿರೋ ಕೆಲ ವಿಡಿಯೋಗಳು ನೌಕಾನೆಲೆಯ ಒಳಗೆ ಕೂಡ ಸ್ಫೋಟ ಸಂಭವಿಸಿರುವುದನ್ನು ತೋರಿಸ್ತಾ ಇವೆ. ಹಾಗೆ ಈ ದಾಳಿಯನ್ನ ನಾವೇ ಮಾಡಿದ್ದು ಅಂತ ಬಲೂಚ್ ಲಿಬರೇಷನ್ ಆರ್ಮಿಯ ಎಲೈಟ್ ಪಡೆ ಮಜೀದ್ ಬ್ರಿಗೇಡ್ ಹೇಳ್ಕೊಂಡಿದೆ. ಗೆಳೆಯರೆ, ನಿಮಗೆ ಮಜೀದ್ ಬ್ರಿಗೇಡ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಈ ಹಿಂದಿನ ವಿಡಿಯೋದಲ್ಲಿ ಅಂದ್ರೆ ಗ್ವದಾರ್ ಬಂದರಿನ ಮೇಲೆ ನಡೆದ ದಾಳಿಗೆ ಸಂಬಂಧಪಟ್ಟ ವಿಡಿಯೋದಲ್ಲಿ ಹೇಳಿದ್ದೆ. ಆ ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಇನ್ನು ಇಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿಯ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನು ಕೊಟ್ಟು ಬಿಡ್ತೀನಿ. ಬಲೂಚ್ ಲಿಬರೇಷನ್ ಆರ್ಮಿ ಅನ್ನೋದು ಬಲೂಚಿಸ್ತಾನಕ್ಕೆ ಪಾಕಿಸ್ತಾನದಿಂದ ಸ್ವಾತಂತ್ರ್ಯವನ್ನು ಕೊಡಿಸೋದಕ್ಕೆ ಹೋರಾಟ ಮಾಡ್ತಾ ಇರೋ ಒಂದು ಪ್ರತ್ಯೇಕತಾವಾದಿ ಸಂಘಟನೆ. ಇದು ಕಾರ್ಯಾರಂಭ ಮಾಡಿದ್ದು ಎರಡು ಸಾವಿರನೇ ಇಸ್ವಿಲಿ ಅಂತ ಹೇಳ್ತಾರೆ. ಆದ್ರೆ ಇದರ ನಿಜವಾದ ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ, ಅಂದ್ರೆ ಶೀತಲ ಯುದ್ಧದ ಸಮಯದಲ್ಲಿ ಬಲೂಚ್ ಪ್ರತ್ಯೇಕತಾವಾದಿ ಸಂಘಟನೆ ಅಸ್ತಿತ್ವಕ್ಕೆ ಬಂತು ಅಂತ ಹೇಳಲಾಗತ್ತೆ. ಅವತ್ತಿಗೆ ಪಾಕಿಸ್ತಾನ ಅಮೆರಿಕಾದ ತೊಡೆ ಏರ್ಕೂತಿತ್ತು. ಪಕ್ಕದ ಆಫ್ಘನಿಸ್ತಾನದಲ್ಲಿ ರಷ್ಯಾ ತನ್ನ ಆಧಿಪತ್ಯವನ್ನು ಸ್ಥಾಪನೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇತ್ತು. ಜೊತೆಗೆ iran ಸೇರಿದ ಹಾಗೆ ಮಧ್ಯಪ್ರಾಚ್ಯದ ಸಾಕಷ್ಟು ದೇಶಗಳ ಮೇಲೆ ಅಮೆರಿಕಾದ ಹಿಡಿತವನ್ನು ತಪ್ಪಿಸಬೇಕು ಅನ್ನೋ ಪ್ರಯತ್ನದಲ್ಲಿ ಸೋವಿಯತ್ ಇತ್ತು. ಆ ದಿನಗಳಲ್ಲೇ ಸೋವಿಯತ್ನ ಕಣ್ಣು ಅಮೆರಿಕಾದ ಈ ಚಿರುಕುಟು ಮಿತ್ರ ಪಾಕಿಸ್ತಾನದ ಮೇಲೆ ಕೂಡ ಬಿತ್ತು. ಅಷ್ಟೊತ್ತಿಗಾಗಲೇ ಬಲೂಚಿಸ್ತಾನದ ಜನ ಪಾಕಿಸ್ತಾನದಿಂದ ದೂರ ಆಗೋದಕ್ಕೆ ಪ್ರಯತ್ನಗಳನ್ನು ಆರಂಭ ಮಾಡಿದ್ರು. ಅವರಿಗೆ ಪಾಕಿಸ್ತಾನದಲ್ಲಿ ವಿಲೀನವಾಗೋದೇ ಇಷ್ಟ ಇರಲಿಲ್ಲ. ಆದರೆ ಪಾಕಿಸ್ತಾನದ ಮೊದಲ ಅಧ್ಯಕ್ಷ ಮೊಹಮ್ಮದ್ ಅಲಿ ಜಿನ್ನಾ ವಂಚನೆಯ ಮೂಲಕ ಬಲೂಚಿಸ್ತಾನವನ್ನು ಪಾಕಿಸ್ತಾನದ ಒಳಗೆ ವಿಲೀನ ಮಾಡಿಕೊಂಡಿದ್ದು ಬಲೂಚಿಗರ ಸಿಟ್ಟು, ನಿರಾಸೆ ಮತ್ತು ಆಕ್ರೋಶಗಳಿಗೆ ಕಾರಣ ಆಗಿತ್ತು. ಅದನ್ನು ಬಳಸಿಕೊಂಡು ಅಲ್ಲೊಂದು ಪ್ರತ್ಯೇಕತಾವಾದವನ್ನು ಹುಟ್ಟು ಹಾಕೋದಿಕ್ಕೆ ರಷ್ಯಾ ಪ್ರಯತ್ನ ಪಡ್ತು. ಹೇಗೆ ಬಾಂಗ್ಲಾದೇಶದಲ್ಲಿ ಪಾಕಿಸ್ತಾನದ ಮೇಲಿನ ಅಸಹನೆಯ ಕಾರಣಕ್ಕೆ ಬಾಂಗ್ಲಾ ವಿಮೋಚನಾ ಪಡೆ ಹುಟ್ಕೊಳ್ತೋ ಹಾಗೇನೆ ಬಲೂಚಿಸ್ತಾನದಲ್ಲಿ ಕೂಡ ಬಲೂಚಿಸ್ತಾನ್ ಲಿಬರೇಷನ್ ಮೂವ್ಮೆಂಟ್ಗೆ ಸೋವಿಯತ್ ಬೀಜ ಬಿತ್ತನೆ ಮಾಡ್ತು. ಅವತ್ತಿಗೆ ಇಬ್ಬರು ಕೆ ಜಿ ಬಿ ಅಧಿಕಾರಿಗಳು ಈ ಬಲೂಚ್ ಲಿಬರೇಷನ್ ಆರ್ಮಿಯ ಸ್ಥಾಪನೆ ಮಾಡಿದ್ರು ಅಂತ ಹೇಳಲಾಗತ್ತೆ. ಮಿಶಾ ಮತ್ತು ಸಾಶಾ ಅನ್ನೋದು ಅವರ ಕೋಡ್ ನೇಮ್ ಆಗಿತ್ತಂತೆ. ಬಲೂಚ್ ಸ್ಟೂಡೆಂಟ್ ಆರ್ಗನೈಸೇಷನ್ ಹೆಸರಲ್ಲಿ ಶುರುವಾದ ಸಂಘಟನೆ ಮುಂದೆ ಬಲೂಚ್ ಲಿಬರೇಷನ್ ಆರ್ಮಿಯಾಗಿ ಪರಿವರ್ತನೆ ಆಯಿತು. ಸೋವಿಯತ್, ಆಫ್ಘನಿಸ್ತಾನ, ಇರಾಕ್ ಮುಂತಾದ ಕಡೆಗಳಲ್ಲಿ ಈ ಸಂಘಟನೆಯ ಬೇರುಗಳು ಭದ್ರವಾಗತೊಡಗಿದವು. ಗೆಳೆಯರೆ, ಸಾವಿರದ ಒಂಬೈನೂರ ಎಪ್ಪತ್ಮೂರರ ಫೆಬ್ರವರಿ ಹತ್ತನೇ ತಾರೀಕು ಪಾಕಿಸ್ತಾನದ ಪೊಲೀಸರು ಹಾಗೂ ಅರಸೇನಾ ಪಡೆಗಳು ಇಸ್ಲಾಮಾಬಾದ್ನಲ್ಲಿನ ಇರಾಕ್ ರಾಯಭಾರ ಕಚೇರಿ ಮೇಲೆ ಏಕಾಏಕಿ ದಾಳಿಯನ್ನು ನಡೆಸ್ತಾರೆ. ಅದಕ್ಕೆ ಇರಾನ್ನ ಅನುಮತಿಯನ್ನು ಕೂಡ ಪಾಕಿಸ್ತಾನ ತಗೊಳ್ಳೋದಿಲ್ಲ. ಆ ದಾಳಿಲಿ ರಾಯಭಾರ ಕಚೇರಿಯಲ್ಲಿ ಭಾರಿ ಪ್ರಮಾಣದ ಗ್ರನೇಡುಗಳು, ಸಣ್ಣ ಸಣ್ಣ ಆಯುಧಗಳು ಬಾಕ್ಸ್ ಗಟ್ಟಲೆ ಸಿಕ್ಕು. ಅದರ ಮೇಲೆ ಬಾಗ್ದಾದ್ ವಿದೇಶಾಂಗ ಇಲಾಖೆಯ ಮೊಹರು ಕೂಡ ಇತ್ತಂತೆ. ಆ ಆಯುಧಗಳನ್ನ ಸೀಸ್ ಮಾಡಿದ್ದ ಪಾಕಿಸ್ತಾನ ಅವತ್ತಿನ ಇರಾಕ್ ರಾಯಭಾರಿ ಹಿಕ್ಮತ್ ಸುಲೇಮಾನ್ ಸೇರಿದ ಹಾಗೆ ಒಂದಷ್ಟು ರಾಯಭಾರ ಕಚೇರಿಯ ಸಿಬ್ಬಂದಿಯನ್ನ ವಾಪಸ್ ಕರೆಸ್ಕೊಳ್ಳೋದಕ್ಕೆ ಇರಾಕ್ ಮೇಲೆ ಒತ್ತಡವನ್ನು ಹೇರ್ತು. ಅಷ್ಟೇ ಅಲ್ಲ, ಅವತ್ತಿನ ಅಮೆರಿಕ ಅಧ್ಯಕ್ಷ ನಿಕ್ಸನ್ಗೆ ಪತ್ರ ಬರೆದಿದ್ದ ಭುಟ್ಟೋ ಪಾಕಿಸ್ತಾನದಲ್ಲಿ ಅಸ್ಥಿರ ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೆ ಸೋವಿಯತ್ ಯೂನಿಯನ್, ಆಫ್ಘನಿಸ್ತಾನ, ಇರಾಕ್ ಮತ್ತು ಭಾರತಗಳು ಪ್ರಯತ್ನ ಪಡ್ತಾ ಇವೆ ಅಂತ ಆರೋಪ ಮಾಡಿದರು. ಆದರೆ ಬಲೂಚ್ ಪ್ರತ್ಯೇಕತಾವಾದವನ್ನು ನಿಗ್ರಹಿಸುವುದಕ್ಕೆ ಪಾಕಿಸ್ತಾನಕ್ಕೆ ಸಾಧ್ಯ ಆಗಿರಲಿಲ್ಲ. ಯಾಕೆ ಅಂದರೆ ಅವರಿಗೆ ಸೋವಿಯತ್ನ ಬೆಂಬಲ ಇತ್ತು. ಗೆಳೆಯರೆ, ಎಲ್ಲಿವರೆಗೆ ಸೋವಿಯತ್ ಬಲಿಷ್ಠವಾಗಿತ್ತು ಅಲ್ಲಿವರೆಗೆ ಬಲೂಚ್ ಲಿಬರೇಷನ್ ಆರ್ಮಿ ಕೂಡ ಆಕ್ಟಿವ್ ಆಗೇ ಇತ್ತು. ಆದರೆ ಸೋವಿಯತ್ನ ಪತನಾನಂತರ ಈ ಬಲೂಚ್ ಪ್ರತ್ಯೇಕತಾವಾದ ಕೂಡ ತನ್ನ ಶಕ್ತಿಯನ್ನು ಕಳ್ಕೊಳ್ತು. ಸುಮಾರು ಒಂದು ದಶಕಗಳಷ್ಟು ಕಾಲ ಬಲೂಚ್ ಪ್ರತ್ಯೇಕತಾವಾದದ ಸದ್ದು ಹೆಚ್ಚು ಕಡಿಮೆ ನಿಂತೇ ಹೋದ ಹಾಗಾಗಿತ್ತು. ಅದು ಮತ್ತೆ ಶುರುವಾಗಿದ್ದು ಎರಡು ಸಾವಿರದ ನಂತರ. ಎರಡ್ ಸಾವಿರದ ನಾಲ್ಕರಲ್ಲಿ ಬಲೂಚಿ ಪಡೆಗಳು ಬಹಳ ವರ್ಷಗಳ ನಂತರ ಮತ್ತೆ ದೊಡ್ಡ ಪ್ರಮಾಣದಲ್ಲಿ ಪಾಕಿಸ್ತಾನದ ಮೇಲೆ ಮುರ್ಕೊಂಡು ಬಿದ್ವು. ಬಲೂಚಿಸ್ತಾನದಲ್ಲಿ ಬಲೂಚಿಗರಲ್ಲದವರು ಯಾರ್ಯಾರಿದ್ದಾರೆ ಅವರ ಮೇಲೆ ದಾಳಿಗೆ ಬಿ ಎಲ್ ಎ ಕರೆ ಕೊಡ್ತು. ಪರಿಣಾಮ ಅಲ್ಲಿದ್ದ ಪಾಕಿಸ್ತಾನದ ವಿವಿಧ ಭಾಗಗಳ ಜನರ ಮೇಲೆ ದಾಳಿಗಳು ಆರಂಭ ಆದವು. ಎರಡು ಸಾವಿರದ ಆರರಲ್ಲಿ ಅಧ್ಯಕ್ಷ ಪರ್ವೇಜ್ ಮುಷರಫ್ ಭೇಟಿಯ ಹಿನ್ನೆಲೆಯಲ್ಲಿ ಸಿದ್ಧವಾಗ್ತಾ ಇದ್ದ ಪಾಕಿಸ್ತಾನಿ ಪ್ಯಾರಾಮಿಲಿಟರಿ ಪಡೆಗಳ ಮೇಲೆ ಬಲೂಚ್ ಬಂಡಾಯಗಾರರು ರಾಕೆಟ್ ಲಾಂಚರ್ಗಳಿಂದ ದಾಳಿ ಮಾಡಿದರು. ಎರಡು ಸಾವಿರದ ಒಂಬತ್ತರಲ್ಲಿ ಬಲೂಚ್ ರಾಷ್ಟ್ರಗೀತೆಯನ್ನು ಶಾಲೆಯಲ್ಲಿ ಹಾಡಿಸಲಿಲ್ಲ ಅನ್ನೋ ಕಾರಣಕ್ಕೆ ಕಲಾತ್ನಲ್ಲಿನ ಶಾಲಾ ಶಿಕ್ಷಕನೊಬ್ಬನನ್ನ ಹೊಡೆದುಕೊಳ್ಳಲಾಯಿತು. ಎರಡು ಸಾವಿರದ ಹತ್ತರಲ್ಲಿ ಕ್ವೆಟ್ಟಾದ ಬಲೂಚಿಸ್ತಾನ್ ಯೂನಿವರ್ಸಿಟಿಯ ಪ್ರೊಫೆಸರ್ ಒಬ್ಬರನ್ನ ಕೊಲೆ ಮಾಡಲಾಯಿತು. ಎರಡು ಸಾವಿರದ ಹನ್ನೊಂದರಲ್ಲಿ ಮುಸಾಖೇಲ್ ಜಿಲ್ಲೆಯಲ್ಲಿನ ಗಣಿಯೊಂದರ ಮೇಲೆ ದಾಳಿ ಮಾಡಿ ಅದರ ಕಾವಲಿಗಿದ್ದ ಹದಿನಾಲ್ಕು ಮಂದಿ ರಕ್ಷಣಾ ಸಿಬ್ಬಂದಿಯನ್ನ ಹೊಡೆದು ಕೆಡವಿದ್ರು. ಎರಡು ಸಾವಿರದ ಹದಿಮೂರರಲ್ಲಿ ಬಸ್ಸೊಂದನ್ನು ಅಪಹರಿಸಿ ಅದರಲ್ಲಿನ ಹನ್ನೊಂದು ಮಂದಿಯನ್ನ ಕೊಂದು ಹಾಕಲಾಯಿತು. ಅದರ ಬೆನ್ನಲ್ಲೇ ಪಾಕಿಸ್ತಾನದ ಸುಮಾರು ಹದಿನಾರು ಮಂದಿ ಪೊಲೀಸರನ್ನ ಅಪಹರಿಸಿ ಕೊಲೆ ಮಾಡಲಾಯಿತು. ಅಲ್ಲಿವರೆಗೆ ಕೂಡ ಬಲೂಚ್ ಆರ್ಮಿ ವರ್ಷಕ್ಕೆ ಒಂದೋ ಎರಡೋ ದಾಳಿಗಳನ್ನು ಮಾಡ್ತಾ ನಾವಿದೀವಿ ಅನ್ನೋದನ್ನ ಮಾತ್ರ ತೋರಿಸ್ತಾ ಇತ್ತು. ಆದರೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರ ನಂತರ ಈ ಪಡೆಯ ಕಾರ್ಯಚಟುವಟಿಕೆಗಳು ಬಲೂಚಿಸ್ತಾನದಲ್ಲಿ ತುಂಬಾನೇ ಹೆಚ್ಚಾಗ್ತಾ ಹೋದವು. ಅದರಲ್ಲೂ ಇತ್ತೀಚೆಗೆ ಚೈನಾದ ಹೂಡಿಕೆಗಳನ್ನು ಗುರಿಯಾಗಿಸಿಕೊಂಡು ಇವರು ನಿರಂತರವಾಗಿ ದಾಳಿಗಳನ್ನು ಮಾಡ್ತಲೇ ಇದ್ದಾರೆ. ಪಾಕಿಸ್ತಾನದ ಸೇನಾ ವಾಹನಗಳು, ಪೊಲೀಸರ ಮೇಲೆ ದಾಳಿಗಳಾಗ್ತಾ ಇವೆ. ಅಲ್ಲಿನ ವಿಶ್ವವಿದ್ಯಾಲಯದ ಬಾಗಿಲಲ್ಲೇ ಒಂದು ಫಿದಾಯಿನ್ ದಾಳಿ ನಡೀತು. ಅದು ಚೈನಾದ ವಿದ್ಯಾರ್ಥಿಗಳನ್ನು ಗುರಿಯಾಗಿಸಿಕೊಂಡು ಮಾಡಲಾಗಿದ್ದ ದಾಳಿ. karachi ಯ stock exchange ಕಚೇರಿ ಮೇಲೆ, ಚೈನಾದ ಸಿಬ್ಬಂದಿ ಹೋಗ್ತಾ ಇದ್ದ ವಾಹನದ ಮೇಲೆ, ಚೈನಾದ ರಾಯಭಾರಿ ಉಳ್ಕೊಂಡಿದ್ದ karachi ಯ ಹೋಟೆಲ್ ಮೇಲೆ, ಹೀಗೆ ನಿರಂತರವಾಗಿ ಪಾಕಿಸ್ತಾನ ಮತ್ತು china ವಿರುದ್ಧ ದಾಳಿಗಳನ್ನು ಮಾಡುವ ಮೂಲಕ ಚೈನಾಗೆ ಇಲ್ಲಿಂದ ಮೊದಲು ತೊಲಗಿ ಅನ್ನೋ ಸಂದೇಶವನ್ನ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಕೊಡ್ತಾ ಇದೆ. ಇನ್ನು ಈ ಬಲೂಚ್ ಲಿಬರೇಷನ್ ಆರ್ಮಿಯನ್ನ ಪಾಕಿಸ್ತಾನ, ಅಮೆರಿಕ, ಯುರೋಪಿಯನ್ ಯೂನಿಯನ್ ಹಾಗೂ ಬ್ರಿಟನ್ಗಳು ನಿಷೇಧಿತ ಭಯೋತ್ಪಾದಕ ಸಂಘಟನೆಯ ಪಟ್ಟಿಗೆ ಸೇರಿಸಿವೆ. ಆದರೆ ಈ ಸಂಘಟನೆಯನ್ನ ಬ್ಯಾನ್ ಮಾಡಿರೋ ಬ್ರಿಟನ್ ಇದರ ನಾಯಕ ಅಂತ ಹೇಳಿಕೊಳ್ಳುವ ಹಿರ್ಬಿಯಾರ್ ಮರಿಗೆ ತನ್ನದೇ ದೇಶದಲ್ಲಿ ಆಶ್ರಯವನ್ನು ಕೂಡ ಕೊಟ್ಟಿದೆ. ಇನ್ನು ಈ ಸಂಘಟನೆ ಪಕ್ಕದ iran ಹಾಗೂ ಆಫ್ಘನಿಸ್ತಾನಗಳಲ್ಲಿ ಆಶ್ರಯ ಪಡ್ಕೊಳ್ಳುತ್ತೆ. ಜೊತೆಗೆ ಬಲೂಚಿಸ್ತಾನದಲ್ಲಿನ ನಿರ್ಜನ ಪ್ರದೇಶಗಳು, ಗುಡ್ಡಗಾಡುಗಳು ಈ ಸಂಘಟನೆಯ ಅಡಗುತಾಣಗಳಾಗಿ ಕೆಲಸ ಮಾಡ್ತಾ ಇವೆ. ಮೊನ್ನೆ ಪಾಕಿಸ್ತಾನ ಇದೇ ಸಂಘಟನೆಯ ಮೇಲಿನ ರಿವೆಂಜ್ಗಾಗಿನೇ iran ಮೇಲೆ ವಾಯುದಾಳಿಯನ್ನು ನಡೆಸಿ ಅಲ್ಲಿ ನಾಗರಿಕರ ಸಾವಿಗೆ ಕಾರಣ ಆಯಿತು. ಆನಂತರ iran ಜೊತೆಗಿನ ಸಂಬಂಧಗಳನ್ನು ಪಾಕಿಸ್ತಾನ ಸುಧಾರಣೆ ಕೂಡ ಮಾಡಿಕೊಳ್ತು. ಅದಕ್ಕೆ china ಮಧ್ಯಸ್ಥಿಕೆಯನ್ನು ವಹಿಸಿತು. ಯಾಕೆಂದ್ರೆ iran ಹಾಗೂ china ಎರಡೂ ಕೂಡ ಪಾಕಿಸ್ತಾನಕ್ಕೆ ಬೇಕಾದ ದೇಶಗಳೇ ಆಗಿರೋದ್ರಿಂದ ಮತ್ತು ಬಲೂಚಿಸ್ತಾನದಲ್ಲಿ ಪಾಕಿಸ್ತಾನಕ್ಕಿಂತ ಹೆಚ್ಚು ನಷ್ಟ ಅನುಭವಿಸ್ತಾ ಇರೋದು china ಆಗಿರೋದ್ರಿಂದ iran ಪಾಕ್ಗಳ ನಡುವೆ ಸಂಧಾನಕ್ಕೆ ಚೈನಾನೇ ಮಧ್ಯಸ್ಥಿಕೆಯನ್ನು ವಹಿಸಿತ್ತು. ಇನ್ನು ಇತ್ತೀಚೆಗೆ ಪಾಕಿಸ್ತಾನ ಆಫ್ಘನಿಸ್ತಾನದ ಮೇಲೆ ಟಿಟಿಪಿಯ ಉಗ್ರರಿಗೆ ಆಶ್ರಯ ಕೊಡ್ತಾ ಇದೆ ಅನ್ನೋ ಕಾರಣಕ್ಕೆ ಏರ್ ಸ್ಟ್ರೈಕ್ ಒಂದನ್ನು ಮಾಡ್ತಲ್ಲ. ಅದಾದ ನಂತರ ಖೈಬರ್ ಪ್ರಾಂತದಲ್ಲಿ ಟಿಟಿಪಿ ದಾಳಿಗಳು ಹಾಗೂ ಬಲೂಚ್ನಲ್ಲಿ ಲಿಬರೇಷನ್ ಆರ್ಮಿಯ ದಾಳಿಗಳು ತೀವ್ರವಾಗ್ತಾ ಇವೆ. ಪಾಕಿಸ್ತಾನಕ್ಕೆ ಇದು ಒಂಥರ ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಥರದ ಪರಿಸ್ಥಿತಿ. ಇನ್ನಿಲ್ಲಿ ಬಲೂಚಿಗರ ದಾಳಿಗಳು ತೀವ್ರವಾದ ಕೂಡಲೇ ಪಾಕಿಸ್ತಾನ ಆ ಕೊಳಕನ್ನು ತಗೊಂಡು ಬಂದು ಭಾರತದ ತಲೆಗೆ ಕಟ್ಟಬೇಕು ಅಂತ ಬಯಸುತ್ತೆ. ಬಲೂಚಿ ಉಗ್ರರಿಗೆ ಭಾರತ ಹಣಕಾಸಿನ ನೆರವು ಕೊಡ್ತಾ ಇದೆ. ಆಫ್ಘನಿಸ್ತಾನ ಹಾಗೂ iran ಮೂಲಕ ಭಾರತ ಬಲೂಚಿಸ್ತಾನದಲ್ಲಿ ಉಗ್ರವಾದ ಹಾಗೂ ಪ್ರತ್ಯೇಕತಾವಾದವನ್ನು ಬೆಳೆಸ್ತಾ ಇದೆ ಅಂತ ಪಾಕಿಸ್ತಾನ ಆಕಾಶದ ಕಡೆ ನೋಡಿಕೊಂಡು ಉಳಿಡತ್ತೆ. ಆದರೆ ಭಾರತಕ್ಕೆ ಭಯೋತ್ಪಾದನೆಯನ್ನ ಬೆಳೆಸುವ, ಬೇರೆಯವರ ಮನೆಯ ವಿಷಯಕ್ಕೆ ಸುಖ ಸುಮ್ಮನೆ ಹಸ್ತಕ್ಷೇಪ ಮಾಡುವ ಇತಿಹಾಸನೇ ಇಲ್ವಲ್ಲ. ಏನೋ ಅವತ್ತು ನಮ್ಮ ಪಕ್ಕದಲ್ಲೇ ಇದ್ರು, ಅಲ್ಲಿನ ಗಲಭೆಗಳಿಂದ ನಮಗೆ ಅಕ್ರಮ ವಲಸಿಗರ ಸಮಸ್ಯೆ ಹೆಚ್ಚಾಗ್ತಾ ಇತ್ತು ಅನ್ನೋ ಕಾರಣಕ್ಕೆ ಪೂರ್ವ ಪಾಕಿಸ್ತಾನದ ವಿಷಯದಲ್ಲಿ ಭಾರತ ಮಧ್ಯಪ್ರವೇಶ ಮಾಡಿ ಅಲ್ಲೊಂದು ಬಾಂಗ್ಲಾದೇಶ ಹುಟ್ಟೋದಿಕ್ಕೆ ಕಾರಣವಾಯ್ತೇ ಹೊರತು ಸುಮ್ ಸುಮ್ಮನೆ ಕಂಡವ್ರ ಮನೆ ವಿಷಯ ನನಗೆ ಯಾಕೆ ಬೇಕು ಅಂತ ಸುಮ್ಮನಾಗೋ ಜನ ರೀ ನಾವು. ಭಾರತ ಯಾಕೆ ಬಲೂಚಿಸ್ತಾನದಲ್ಲಿ ಭಯೋತ್ಪಾದನೆಯನ್ನು ಬೆಳೆಸುತ್ತೆ ಹೇಳಿ? ಇಷ್ಟಕ್ಕೂ ಬಲೂಚ್ ಭಾರತದ ಜೊತೆ ಗಡಿ ಕೂಡ ಹಂಚ್ಕೊಳ್ಳೋದಿಲ್ಲ ಅಲ್ವಾ? ಆದರೂ ಕೂಡ ಪಾಕಿಸ್ತಾನ ಇಲ್ಲಿ ಆರೋಪವನ್ನು ಮಾಡುತ್ತೆ. ಆದರೆ ಅದನ್ನು ಯಾರೂ ಸೀರಿಯಸ್ ಆಗಿ ತಗೋತಿಲ್ಲ ಅಷ್ಟೇ. ಯಾರೋ ಬಿಡಿ, ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯ ನಾಯಕ ಹಿರ್ಬಿಯಾರ್ ಮರಿ ಕೂಡ ಭಾರತಕ್ಕೂ ನಮಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳಿದಾನೆ. ಅವನು ಬಲೂಚು ಪಡೆಗಳ ಜೊತೆ ಕೂಡ ನನಗೆ ಸಂಬಂಧ ಇಲ್ಲ ಅಂತ ಹೇಳ್ಕೊಂಡಿದ್ದಾನೆ. ಏನೇ ಆಗಲಿ, ಪಾಪ ಪಾಕಿಸ್ತಾನದ ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಮಾತ್ರ ಅಯ್ಯೋ ಅನ್ಸತ್ತೆ. ಆದರೆ ಕರ್ಮ ನೋಡ್ರಿ, ಅದು ಯಾರನ್ನೂ ಬಿಡೋದಿಲ್ಲ, ಅನುಭವಿಸಲೇಬೇಕು. ಇದು ಗೆಳೆಯರೆ ಪಾಕಿಸ್ತಾನದ ನೌಕಾನೆಲೆಯ ಮೇಲಾದ ದಾಳಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.